ನಮಸ್ಕಾರ. ಪ್ರೀತಿಯ ಕವಯತ್ರಿ ರಶ್ಮಿ ತೆಂಡೂಲ್ಕರ್ ಅವರ ಒಂದು ಕವಿತೆ. ದೊಡ್ಡ ಪೆಟ್ಟಿಗೆಯಲ್ಲಿ ಒಂದಷ್ಟು ವಸ್ತು, ಪಾತ್ರೆ, ಬಟ್ಟೆ, ಕಪಾಟಿನಲ್ಲಿಟ್ಟಿದ್ದ ಪುಸ್ತಕ, ಇನ್ನೇನಾದರೂ ಬಾಕಿ ಇದೆಯೇ? ಗೋಡೆಗೆ ತೂಗು ಹಾಕಿದ ಕ್ಯಾಲೆಂಡರ್, ದೇವರ ಫೋಟೋ, ತಡೀರಿ, ಬಚ್ಚಲು ಮನೆಯಲ್ಲಿಟ್ಟ ಹಂಡೆ, ಯಾವುದನ್ನೂ ಬಿಟ್ಟು ಹೋಗುವುದಿಲ್ಲ, ಎಲ್ಲವೂ ನನ್ನವೇ. ಮನೆ ಖಾಲಿ ಮಾಡುವುದೆಂದರೆ, ಮನೆ ಖಾಲಿ ಮಾಡುವುದೆಂದರೆ ಮನಸ್ಸು ಭಾರ. ಈ ಮನೆಯಲ್ಲೇ ಹುಟ್ಟಿ ಬೆಳೆದದ್ದು, ಅದೆಷ್ಟು ನೆನಪು. ಈ ಗೋಡೆ, ಈ ಕಿಟಕಿ ನನಗೆ ಜಗತ್ತು ಕಾಣಿಸಿದ್ದು. ಗೋಡೆಯಲ್ಲಿ ನಾನು ಬರೆದ ಗೀಚುಗಳಿಗೆ ಬಣ್ಣ ಬಳಿಯದೇ ಬಿಟ್ಟಿದ್ದ ಅಪ್ಪ. ನನ್ನ ಮೊದಲ ಬಟ್ಟೆ, ಟೋಪಿ, ಕಾಲ್ಗೆಜ್ಜೆ, ಕರಿಮಣಿ, ಬಳೆ ಎಲ್ಲವೂ ಅಮ್ಮನ ತಿಜೋರಿಯಲ್ಲಿ ಭದ್ರ. ಲಗ್ಗೇಜಿಗಿಂತ ಮನಸ್ಸು ಭಾರ, ಲಗೇಜಿಗಿಂತ ಮನಸ್ಸು ಭಾರ. ಹೊರಡುವ ಮುನ್ನ ಆ ನೆಲದಲ್ಲೊಮ್ಮೆ ಅಂಗಾತ ಮಲಗಿದೆ. ಈ ನೆಲ ಮಣ್ಣಿಗೂ ನನ್ನವರ ಬೆವರಿನ ಘಮ. ನೆನಪುಗಳ ನೆನಪುಗಳ ಮೂಟೆ ಹೊತ್ತು ನಡೆಯುವಾಗ ಹೆಜ್ಜೆಗಳೂ ಭಾರ. ಮನೆಯೆಂದರೆ ಅದು ಬರೀ ಮನೆಯಲ್ಲ, ಮನೆಯೆಂದರೆ ಅದು ಬರೀ ಮನೆ ಅಲ್ಲ. ಧನ್ಯವಾದಗಳು.